ಎಲ್ಲರಿಗೂ ಶರಣು ಶರಣಾರ್ಥಿ. ಬನ್ನಿ, ಇಂದು ಪುಲಗೇರಿ ಪುಣ್ಯಕ್ಷೇತ್ರ ಪ್ರಸಿದ್ಧ ಸೋಮೇಶ್ವರ ದೇವರ ದರ್ಶನ ಪಡೆಯೋಣ. ಈ ನಮ್ಮ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಅಂದಿನ ಪುಲಗೇರಿಯಾಗಿತ್ತು. ಶ್ರೇಷ್ಠವಾದ ಶಿಲ್ಪ, ವೈಜ್ಞಾನಿಕ, ತಾಂತ್ರಿಕ, ಧಾರ್ಮಿಕ, ಐತಿಹಾಸಿಕ, ಸಾಂಸ್ಕೃತಿಕ, ಸಾಹಿತ್ಯ ಶ್ರೀಮಂತ ಪರಂಪರೆಗಳ ಸಂಗಮ ಈ ಪುಲಗೇರಿಯ ನಾಡು. ಇಲ್ಲಿ ನೆಲೆಸಿರುವ ಸೋಮೇಶ್ವರ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಸೌರಾಷ್ಟ್ರ ಸೋಮೇಶ್ವರ ಇಲ್ಲಿ ಬಂದು ನೆಲೆಸಿದ ಸ್ವಯಂ ಭೂ ಸೋಮನಾಥವಾದ ಎಂದು ಇದು ಕೂಡ ಜ್ಯೋತಿರ್ಲಿಂಗ ಸಮಾನ ಎಂದು ಇಲ್ಲಿ ಭಕ್ತರು ಹೇಳುವುದುಂಟು. ಪುಲಗೇರಿಯ ಜನತೆ ಆರಾಧ್ಯ ದೈವವಾಗಿರುವ ಶ್ರೀ ಸೋಮೇಶ್ವರ, ಬಾದಾಮಿಯ ಚಾಲುಕ್ಯರ ಶಿಲ್ಪಕಲೆಯ ಕಲಾವೈಭವ ಹೊಂದಿರುವ ಶ್ರೀ ಸೋಮೇಶ್ವರ ದೇವಾಲಯ. ಪ್ರತಿ ವರ್ಷ ಚೈತ್ರ ಮಾಸದ ಶುಭ ದಿನದಂದು ಬೆಳಗ್ಗೆ ಸೂರ್ಯನ ಉದಯದ ವೇಳೆ ಸೂರ್ಯನ ಕಿರಣವು ಶ್ರೀ ಸೋಮೇಶ್ವರ ದೇವರ ಮೂರ್ತಿಯ ಮೇಲೆ ನೇರವಾಗಿ ಬೀಳುತ್ತದೆ. ಇಲ್ಲಿ ಇನ್ನೊಂದು ನಮಗೆ ರೋಚಕ ವಿಷಯ ತಿಳಿಯುತ್ತದೆ. ಈ ದೇವಸ್ಥಾನ ಜೈನ ದೇವಾಲಯವಾಗಿತ್ತು. ಈ ಅನೇಕ ಜೈನ ಕಲ್ಲುಗಳು ಬಂದು ಹೋಗಿದೆ. ಈ ದೇವಾಲಯವನ್ನು ಇತ್ತೀಚೆಗೆ ಇನ್ಫೋಸಿಸ್ ಅಧ್ಯಕ್ಷರಾದ ಡಾಕ್ಟರ್ ಸುಧಾಮೂರ್ತಿಯವರು ಸುಂದರವಾಗಿ ನಿರ್ವಹಣೆ ಮಾಡಿದ್ದಾರೆ. ಮತ್ತೆ ಪ್ರತಿ ವರ್ಷ 3 ದಿನಗಳ ಕಾಲ ಪುಲಗೇರಿ ಉತ್ಸವ ಎನ್ನುವಂತೆ ಸಾಂಸ್ಕೃತಿಕ, ಸಂಗೀತ, ನೃತ್ಯ ಉತ್ಸವವನ್ನು ಇನ್ಫೋಸಿಸ್ ಅವರು ನಡೆಸಿಕೊಡುವುದು ಬಹಳ ವಿಶೇಷವಾಗಿದೆ. ಇಂಥ ಜಾಗಕ್ಕೆ ಶಕ್ತಿ ಮಹಿಮೆ ಪವಾಡಗಳ ಪುಣ್ಯ ಸ್ಥಳವಾಗಿರುವ ಈ ಪುಳಗೇರಿ ಸೋಮನಾಥನ ದೇವರ ದರ್ಶನ ಭಾಗ್ಯ ಪಡೆದು ಮತ್ತು ಪುಣ್ಯರಾಗೋಣ. ನಮಸ್ಕಾರ. ಮತ್ತೊಮ್ಮೆ ಬನ್ನಿ ಪುಳಗೇರಿ ಪುಣ್ಯಕ್ಷೇತ್ರಕ್ಕೆ. ಧನ್ಯವಾದಗಳು.